ಲೈಕ್ ಆತ್ರಿ video ಆತ್ರಿ ಮಾರ ಈ ಬಲಿಪುಣು ಇಂಚವಲ್ಲ ಸಾಕಾಯ್ತು ನನಗೆ, ನಲಿದು ಕುಣಿದು ನಲಿದು ಕುಣಿದು. ಅಲ್ಲಿ ಹೋಗ್ಲಿಕ್ಕೆ ಮನಸ್ಸೇ ಬರುದಿಲ್ಲ. ಅಲ್ಲಿ ಹೊಂಬಾಳೆ ಕತ್ತಿದಂದ್ರೆ ಸ್ವಲ್ಪ ಹಾಳೆ ಆದ್ರೂ ತಗೊಂಡು ಹೋಗ್ತಾನೆ, ಇಲ್ಲಾಂದ್ರೆ ಸೊ ನಾನೀಗ ಈಗ ಊಟದ ಬಟ್ಟಲು ರೆಡಿ ಮಾಡ್ತಾ ಇದ್ದೇನೆ. ಇದೊಂದು ಸಿಂಪಲ್ ಆದಂತಹ ಬೆಳ್ಳುಳ್ಳಿದು ಸಾರು. ಗುಡ್ ಆಫ್ಟರ್ನೂನ್, ಗುಡ್ ಈವ್ನಿಂಗ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಹೇಗಿದ್ದೀರಿ? ಪಾತ್ರೆ ಒಂದು ಅಡಿಕೆ ತೂಕ ಮಾಡುವಂತಹ ಮೆಷಿನ್ ಉಂಟಲ್ಲ, ಅದು ಹಾಳಾಗಿದೆ ಅಂತೆ. ಸೊ ನೋಡಿ, ಈ ಟೈಪ್ ಇದ್ದು ನಾಲ್ಕು ಗೋಡೆ ಬರ್ತದೆ. ಇದು ನಾವು ಬೇಕಿದ್ರೆ ಹಂಚು ಸಹ ಹಾಕ್ಬೋದು, ಶೀಟ್ ಕೂಡ ಹಾಕಿಕೊಳ್ಬೋದು. ಇಲ್ಲಿಗೆ ಹಂಚು ಸಹ ಹಾಕಿಕೊಳ್ಬೋದು, ಶೀಟ್ಸ್ ಹಾಕಿಕೊಳ್ಬೋದು. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲರೂ ಕೂಡ ಸೌಖ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನಾವು ಕೂಡ ಇಲ್ಲಿ ಸೌಖ್ಯವಾಗಿದ್ದೇವೆ, ಖುಷಿಯಾಗಿದ್ದೇವೆ. ಸೊ ಇವತ್ತಿನ ವ್ಲಾಗನ್ನು ಬೇಗ ಬೇಗ ಸ್ಟಾರ್ಟ್ ಮಾಡುವ, ಬನ್ನಿ ಹೋಗುವ. ಈಗ ನಾನು ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗ್ಲಿಕ್ಕೆ ಹೊರಟಿದ್ದೇನೆ. ನೀವು ಸಹ ಬರ್ತೀರಾ? ಬನ್ನಿ ಹೋಗುವ. ಬ್ರಿಡ್ಜಿದು ಕೆಲಸ ಎಲ್ಲ ನೋಡುವ ಇವತ್ತು ಹೇಗೆಲ್ಲ ಆಗಿದೆ ಅಂತ. ತುಂಬ ದಿವಸ ಆಯ್ತಲ್ಲ ತೋರಿಸದೆ. ಹೋಗುವ, ವಾಕಿಂಗ್ ಹೋಗುವ ಬನ್ನಿ. ಅವನಿಗೆ ಇವತ್ತು ಗುಡಿಗೆ ಹೋಗ್ಲಿಕ್ಕೆ ಮನಸ್ಸೇ ಇಲ್ಲ ಅಂತ. ಇಲ್ಲಿ ನೋಡಿ ಅಂತೆ, ಹುಲ್ಲು ತಿನ್ನುವ ಚಂದ ನೋಡಿ. ಅವನು ಮತ್ತೆ ಎರಡು ಬೆಕ್ಕುಗಳು ಒಟ್ಟಿಗೆ ಅವಸ್ಥೆ ಇವತ್ತು. ಇವರಿಗೆ ಎಂತಾಗಿದೆ, ಹೊಟ್ಟೆ ನೋವಾಗಿದೆ ಅಂತ ಹುಲ್ಲು ತಿಂತಾ ಇದ್ದಾನೆ. ಇರಲಿ, ಸ್ವಲ್ಪ ಹೊತ್ತು ಆಟ ಆಡಿಸಿ ಮತ್ತೆ ಕರ್ಕೊಂಡು ಹೋಗ್ತೇನೆ. ನನಗೆ ಒಮ್ಮೆ ಮರ್ತೋಗುದು ಅವನಿಗೆ ನೀರು ಕುಡಿಸ್ಲಿಕ್ಕೆ. ಇವ ಯಾಕೆ ಬರುದಿಲ್ಲ ಅಂತ ನೋಡುದಾಯ್ತು ನಾನು ಎಷ್ಟು ಹೇಳಿದ್ರೆ ಸಹ. ಮತ್ತೆ ಅವನೇ ಬಂದು ನಿಲ್ತಾನೆ ಇಲ್ಲಿ ಟ್ಯಾಪ್ ಹತ್ರ ನೀರು ಕುಡಿಲಿಕ್ಕೆ. ಆಗ ನೆನಪಾಗ್ತದೆ, ಅವನಿಗೆ ನೀರು ಕೊಡಬೇಕಲ್ಲ ಅಂತ ಹೇಳಿ. ಹಾಗೀಗ ನೀರು ಕುಡ್ದು ಆಯ್ತು ಅವನು. ಬಂಟಿಗೆ ನಾನು ಹೇಳುದು ಪರ್ದುಕೊಳ್ಪೆ ಗುಡುಗು ಪೋಲ ಅಂತ ಹೇಳಿ. ಯಾವಾಗ ಸಹ ಹಾಗೆ ಅವನು ನನ್ನ ಗುಡಿಗೆ ಹಾಕುದು. ಒಮ್ಮೊಮ್ಮೆ ಮೂಡಿದ್ರೆ ಹೋಗ್ತಾನೆ, ಇಲ್ಲದ್ರೆ ಹೋಗುದಿಲ್ಲ. ಸೊ ಇವತ್ತು ಹೋಗ್ತಾನ ನೋಡುವ, ಪರ್ದುಕೊಳ್ಪೆ ಗುಡುಗು ಪೋಲ ಅಂತ ಹೇಳಿದ್ರೆ ಹೋಗ್ತಾನ ನೋಡುವ. ಬಂಟಿ ಸೀದಾ ಬೋಡು ಗುಡುಗು, ಹಾಂ ಪರ್ದುಕೊಳ್ಪೆ ಪೋಲ. ಬಾರಿ ಗಮ್ಮತ್ತಾತ್ ನೀನು ಬಲ ಇಡೆ ಪರ್ದು ಓಡಿ ಇಡಲ್ಲ. ಬಾಳೆಹಣ್ಣು ಕೊಡ್ತಾನೆ ಇಲ್ಲ ಆತ್ರಿ video ಆತ್ರಿ ಮಾರ ಈ ಬಲಿಪುಣು ಇಂಚವಲ್ಲ.
ಹಾಂ ಪೋ ಗುಡು ಪೋ, ಗುಡ್ ಬಾಯ್. ಇನ್ನು ಹಟ್ಟಿದ್ದು ಕೆಲಸ ಇವರಿಗೆಲ್ಲ ಸ್ವಲ್ಪ ಹುಲ್ಲೆಲ್ಲ ಹಾಲು ಕರೀಲಿಕ್ಕೆ ಸಹ ಇಲ್ಲಲ್ಲ, ಹಾಗೆ ಬೆಳಿಗ್ಗೆ ಇವತ್ತು ಈಗ ಡೈಲಿ ಬೆಳಿಗ್ಗೆ ಹಿಂಡಿ ಕೊಡಲಿಕ್ಕಿಲ್ಲ, ಇನ್ನು ಇವರಿಗೆ ಸೆವೆನ್ ಮಂತ್ಸ್ ಆದ ನಂತರ ಬೆಳಿಗ್ಗೆ ಹಿಂಡಿ. ಈಗ ಹುಲ್ಲು ಸಹ ಬೇಕಾದಷ್ಟು ಉಂಟು ನಮ್ಮ ತೋಟದಲ್ಲಿ, ಸೊ ಹುಲ್ಲು ಹಾಕಿ ಮತ್ತೆ ಹೋಗುದು. ಮತ್ತು ಇವತ್ತಿನ ಬ್ರೇಕ್ಫಾಸ್ಟಿಗೆ ನನಗೆ ಫರ್ಮೆಂಟೆಡ್ ರಾಗಿ ಗೋಧಿ ಹಾಕಿದ್ದು ದೋಸೆ, ಅದು ನಮ್ಮದು ಆಲ್ ಟೈಮ್ ಫೇವ್ರೇಟ್ ಆಗಿದೆ ಈಗ. ಸೊ ಹೋಗುವ. ಒಮ್ಮೊಮ್ಮೆ ಒಂಬತ್ತುವರೆವರೆಗೆ ಸಹ ನನಗೆ ಇಲ್ಲಿ ಆಗ್ತದೆ. ತೋಟಕ್ಕೆ ಹೋಗ್ಲಿಕ್ಕಿದ್ರೆ ಬೆಳಿಗ್ಗೆ ಒಂಬತ್ತುವರೆವರೆಗೆ ನನಗೆ ಹೊರಗೆ ಕೆಲಸ ಆಗ್ತದೆ. ಇವತ್ತು ಸ್ವಲ್ಪ ಬೇಗ ಆಯಿತು ಮಾತ್ರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಬ್ಬರು ಕೇಳಿದರೆ ಅಲ್ಲ ಬಂಟಿದು ಹೋಮ್ ಟೂರ್ ಮಾಡಿಸಿ ಅಂತ, ಸೊ ಅದರ video ಮಾಡ್ತೇನೆ ಆಯಿತಾ. ಮುಖ ನೋಡಿ ಹೇಗೆ ಆಗಿದೆ ಅಂತೇಳಿ. ಬಂಟಿಗೊಂದು ಫುಡ್ಡು ಕೊಟ್ಟು ಬರುವ ಆಯಿತಾ. ನಾನಿಲ್ಲಿ ಸ್ಟೂಲಲ್ಲಿ ಕೂತ್ಕೊಂಡಿದ್ದೇನೆ ಕಿಚನಲ್ಲಿ, ಸಾಕಾಯಿತು ನನಗೆ ನಲಿದು ಕುಣಿದು ನಲಿದು ಕುಣಿದು ಅಂತ ಹೇಳಿ. ಹಾಗೆ ಅವನಿಗೆ ಒಂದು ಫುಡ್ಡು ಕೊಟ್ಟು ಬರುವ, ಹೋಗುವ. ಅಲ್ಲಿ ವೆದರ್ ತುಂಬ ಕ್ಲೌಡಿ ಅಂತ ಇಷ್ಟು ಹೊತ್ತಾದರೆ ಸಹ ಹನ್ನೊಂದು ಗಂಟೆ ಆಯಿತು. ನಾನೀಗ ತೋಟಕ್ಕೆ ಹೊರಟದ್ದು. ಇದು ಹೈಬಿಸ್ಕಸ್ ಟೀ ಮಾಡುವ ಅಂತ, ಕೋಲ್ಡ್ ಮಾಡಿ ಕುಡಿದ್ರೆ ಖುಷಿ ಆಗ್ತದೆ. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಈಗ ಹೊರಟಿದ್ದೇನೆ. ಬನ್ನಿ ಹೋಗುವ, ತೋಟಕ್ಕೆ ಹೋಗುವ. ಇಲ್ಲಿ ತೋಟಕ್ಕೆ ಬಂದರೆ ಉಂಟಲ್ಲ ಖಾಲಿ ಕೈಯಲ್ಲಿ ಹೋಗಲಿಕ್ಕೆ ಮನಸ್ಸೇ ಬರೋದಿಲ್ಲ. ಅಲ್ಲಿ ಹೊಂಬಾಳೆ ಕತ್ತಿದಂದರೆ ಸ್ವಲ್ಪ ಹಾಳೆ ಆದರೂ ತಗೊಂಡು ಹೋಗ್ತಾನೆ, ಇಲ್ಲಾಂದರೆ ಹೊಂಬಾಳೆ ಬಿದ್ದದನ್ನಾದರೂ ಹೆಕ್ಕಿಕೊಂಡು ಹೋಗುದೇ. ಅದು ಎಲ್ಲ ಕೃಷಿಕರಿಗೆ ಸಹ ಗೊತ್ತಿರ್ಬೋದು, ಮನೆಯಲ್ಲಿ ದನ ಇರುವವರಿಗೆಲ್ಲ ಅಲ್ಲ. ಇಡೀ ಮುಗಲು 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 ಮುಗಲು. Hi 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 Chami, hi hi Chami, hi. So ನಾನೀಗ ಹಾಯ್ ಚಾಮಿ ಹಾಯ್.
ಸೊ ನಾನೀಗ ನಿಮಗೆ ಸಿಗ್ತಾ ಇದ್ದೇನೆ ನಂದು ಸ್ನಾನ ಎಲ್ಲ ಆದಮೇಲೆ. ನಾನು ನನ್ನ ಕ್ರಮ ಹೇಗೆ ಹೇಳಿದರೆ, ನನಗೀಗ ವೃತ್ತ ಅಂಥದ್ದೆಲ್ಲ ಇದ್ದರೆ ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡ್ತೇನೆ. ಮತ್ತು ಸಿಕ್ಕಾಪಟ್ಟೆ ಕೆಲಸ ಇದ್ದರೆ ಮನೆ ತುಂಬ ಕ್ಲೀನ್ ಮಾಡೋದು, ತೋಟಕ್ಕೆ ಹೋಗೋದು, ತೋಟದಲ್ಲಿ ಕೆಲವೊಂದು ಸತಿ ಹುಲ್ಲು ಮಾಡಲಿಕ್ಕೆ ಸಹ ನಾನು ಮೊದಲು ಹೋಗ್ತಾ ಇದ್ದೆ. ಅಂದರೆ ಮೊದಲೆಲ್ಲ ಹಸುಗಳನ್ನು ಕೊಂಡೋಗಿ ಉಂಟಲ್ಲ, ತೋಟದಲ್ಲಿ ನಾನು ಕಟ್ತಾ ಇರಲಿಲ್ಲ, ಹೋಗಿ ನಾನು ಹುಲ್ಲು ಮಾಡಿ ಗೋಣಿಯಲ್ಲಿ ತುಂಬಿಸಿ ತಗೊಂಡು ಬರ್ತಾ ಇದ್ದೆ. ಈಗ ಅಂದರೆ ತೋಟದಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆಲ್ಲ ಹಸ್ಬೆಂಡ್ ಬಿಡ್ತಾರೆ ಅಲ್ಲಿ ಕಟ್ಟಲಿಕ್ಕೆಲ್ಲ. ಹಾಗೆ ನನಗೆ ಕೆಲಸದವ ಬಾರದೇ ಇದ್ದರೆ ಅದೊಂದು ಸುಲಭ ಆಗ್ತದೆ. ಹುಲ್ಲು ನಾನು ಇಲ್ಲಿಗೆ ತರಬೇಕಂತ ಇಲ್ಲ, ಅಲ್ಲಿಗೆ ಕೊಂಡೋಗಿ ಅಡಿಕೆ ಮರಕ್ಕೆ ಸಣ್ಣದು ಮಾಡಿ ಕಟ್ಟಿದ್ರೆ ಆಯ್ತು. ಅಂದರೆ ಇದು ಸಣ್ಣ ಶರೀರದ ಹಸುಗಳಲ್ಲ, ಹಾಗೆ ತುಂಬ ಅದರಿಂದ ನಮಗೆ ಸಮಸ್ಯೆ ಆಗುದಿಲ್ಲ. ಹಾಗಾಗಿ ಹುಲ್ಲು ಮಾಡುವ ಕೆಲಸ ಇಲ್ಲ. ಇಲ್ಲಾಂದರೆ ನಿಮಗೆ ನನ್ನ ವೀಡಿಯೋದಲ್ಲಿ ಮೊದಲೆಲ್ಲ ಹುಲ್ಲು ಮಾಡುವ ಕೆಲಸ ನೋಡಲಿಕ್ಕೆ ಸಿಗ್ತಾ ಇತ್ತು, ಈಗ ಮಾಡುದಿಲ್ಲ. ಈಗ ಅವರನ್ನು ತೋಟದಲ್ಲಿ ಹೋಗಿ ಕಟ್ಟುವ ಕೆಲಸ ಮಾತ್ರ, ಅದು ಸಹ ನಮ್ಮ ಕೆಲಸದವ ಬರದಿದ್ದರೆ. ಇಲ್ಲದಿದ್ದರೆ ಅವನು ಹುಲ್ಲು ತಂದು ಹಾಕ್ತಾನಲ್ಲ ಹೇಗೆ ಸಹ. ಹಾಗೆ ಹಾಗೆ ಈಗ ಎಲ್ಲ ಮನೆಯದ್ದು ಅಂದರೆ ನಾನು ಫಸ್ಟ್ ಬೆಳಿಗ್ಗೆ ಉಂಟಲ್ಲ ಎದುರಿದ್ದು ಹಾಲ್ ಮತ್ತು ಸಿಟ್ ಔಟ್ ಒಂದು ಗುಡಿಸಿ ಒರೆಸಿ ಎಲ್ಲ ಇಡುದು, ಮತ್ತು ಒಳಗಿದ್ದು ಮತ್ತೆ ಮಾಡೋದು ನಾನು. ಒಮ್ಮೊಮ್ಮೆ ಮೂಡಾದರೆ ಹಾಗೆ, ಇಲ್ಲದಿದ್ದರೆ ಒಮ್ಮೊಮ್ಮೆ ಮೂಡಿದ್ರೆ ಬೆಳಿಗ್ಗೆ ಎಲ್ಲ ಪಟ ಪಟ ಆಗ್ತದೆ ಎಲ್ಲ ಸಹ. ನಮ್ಮ ಬ್ರೇಕ್ಫಾಸ್ಟಿಂದ ಮೊದಲೇ ಆಗ್ತದೆ ನಂದು ಕೆಲಸ ಎಲ್ಲ ಕ್ಲೀನಿಂಗ್ ಇದ್ದು. ಸೊ ಈಗ ಕ್ಲೀನ್ ಎಲ್ಲ ಮಾಡಿ ಸ್ನಾನ ಎಲ್ಲ ಮಾಡಿ ಬಂದಿದ್ದೇನೆ. ಇನ್ನೊಂದು ಊಟ ಮಾಡಿ ಗಡ್ದಾಗಿ ನಿದ್ದೆ ಮಾಡೋದು ನಾನು. ಅಂದರೆ ಈ ವೆದರ್ ಸ್ವಲ್ಪ ಸರಿ ಇಲ್ಲದಿದ್ದರೆ ನಮಗೆ ಒಂಥರ ರೆಸ್ಟ್ ಬೇಕು ರೆಸ್ಟ್ ಬೇಕು ಅಂತ ಫೀಲ್ ಆಗೋದಲ್ಲ. ಹಾಗೆ ಹೋಗುವ, ನಾವು ಊಟದ ತಯಾರಿ ಎಲ್ಲ ಮಾಡುವ. ಇನ್ನು ಇವತ್ತಿನ ನಮ್ಮ ಊಟ ತುಂಬ ಸಿಂಪಲ್ ಆಯಿತಾ. ಇದೊಂದು ನಾನು ಮಜ್ಜಿಗೆ ಮೆಣಸು ತಗೊಂಡು ಬಂದದ್ದು ಮೊನ್ನೆ ವಿಶುಗೆ ಅಂತವೇ ಹೇಳಿ ತಗೊಂಡು ಬಂದದ್ದು. ಮತ್ತು ಅದು ರಾಗಿ ಸಂಡಿಗೆ ನಾನೇ ಮಾಡಿದ್ದು ಮನೆಯಲ್ಲಿ ಲಾಸ್ಟ್ ಟೈಮ್ ಮಾಡಿದ್ದೇನೆ, ಮುಗಿತಾ ಬಂತದ್ದು ಸಹ. ಹಾಗೆ ಇಲ್ಲಿ ಈಗ ಊಟದ ಬಟ್ಟಲು ರೆಡಿ ಮಾಡ್ತಾ ಇದ್ದೇನೆ. ಇದೊಂದು ಸಿಂಪಲ್ ಆದಂತಹ ಬೆಳ್ಳುಳ್ಳಿದು ಸಾರು. ಜಲ ಶೇಲೆ ನನ್ನ ಹಸ್ಬೆಂಡ್ ಡ್ಯೂಟಿಗೆ ಜಾಯಿನ್ ಆಗಿ ಸಹ ಆಯಿತು ನೋಡಿ. Hey guys, good afternoon, good evening. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಹೇಗಿದ್ದೀರಿ? ಪಾತೆರೋಡು ಹಾಂ ಎಂಕ ಮಾತ್ರ ಚೊರ ಕಟ್ಟು ಕಟ್ಟುಣತ್ತು ಪಾತೆರೋಡು ಅಕಡ ಅಂತ ಪಾತೆರೋಡು ಎಂಚ ಪಾತೆರೋಣ ಏ ಮುನ್ನು ಅಬ್ಬಾ ಇನ್ನು ಕಣ್ಣೆ ಹೆಂಗೆ ಸೂನಾಗ ಪೊಡಿಗೆ ಅಪ್ಪಣಿ ನಾನು. ಏ ಚಿನ್ನ ಮಣ್ಣು ಚಿನ್ನ ಮಣ್ಣು ಚಿನ್ನ ಮಣ್ಣು ಚಿನ್ನ ಮಣ್ಣು ಎನ್ನ ಚಿನ್ನ ಮಣ್ಣು ಮುಳ್ಸುಲ ಇಬು ಏರಿಗೆ ಜೋರಂಬು ನೀ. ನೋಡಿ ನಮ್ಮ ಮುನ್ನ ನಮ್ಮ ಮುನ್ನ ನಮ್ಮ ಮುನ್ನ ಪಲ್ಲಿ, ಇದಕ್ಕೆ ಇದು ನಿಕ್ನೇಮ್ ಪಲ್ಲಿ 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 ಪಲ್ಲಿ.
ಒಂದು ಅಡಿಕೆ ತೂಕ ಮಾಡುವಂತಹ ಮೆಷಿನ್ ಉಂಟಲ್ಲ, ಅದು ಹಾಳಾಗಿದೆಂತೆ. ಹಾಗೆ ಅವರು ರಿಪೇರಿ ಮಾಡಲಿಕ್ಕೆ ಬಂದಿದ್ದರು, ಸರಿ ಆಯಿತು. ಅದರದ್ದೆಂತ ಬ್ಯಾಟ್ರಿ ಹೋದದಂತೆ, ಸೊ ಬ್ಯಾಟ್ರಿಯನ್ನು ರಿಪ್ಲೇಸ್ ಮಾಡಿದ್ದಾರೆ ಕೊಳ್ಳಿ. ಇದು ಬ್ಯಾಟ್ರಿ, ಇದಕ್ಕೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಯ್ತು ಒಂದು ಇಷ್ಟಕ್ಕೆ. ಎಷ್ಟು ಸಣ್ಣ ಒಂದು ಸ್ವತ್ತು ನೋಡಿ. ಅದು ಚಾರ್ಜಿಗೆ ಸಹ ಆಗ್ತದೆ, ಕರೆಂಟಿಗೆ ಚಾರ್ಜಿಗೆ ಇಟ್ಟರೆ ಸಹ ಆಗ್ತದೆ. ಚಾರ್ಜಿಗೆ ಇಟ್ಟರೆ ಸಹ ಬ್ಯಾಟ್ರಿ ಬೇಕಲ್ಲ, ಇದು ಚಾರ್ಜ್ ಆಗಿಯೇ ಅಲ್ಲ ಅದು ವರ್ಕ್ ಆಗೋದು ಹಾಗೆ. ಸೊ ಈಗ ನಾವು ಮೋಸ್ಟ್ ಎಕ್ಸೈಟಿಂಗ್ ಟೈಮ್ ಎಂತ ನೀವು ಕೇಳಿದ್ರಲ್ಲ ಬಂಟಿದು ಹೋಮ್ ಟೂರ್ ಮಾಡಿಸಿ ಅಂತ ಹೇಳಿ, ಸೊ ಬಂಟಿಯ ಹೋಮ್ ಟೂರ್ ಮಾಡಲಿಕ್ಕೆ ಹೋಗುವ. Wait wait for some time. ಇವತ್ತು ನಿಮಗೆ ಬಂಟಿಯ ಹೋಮ್ ಟೂರ್ನ ಬಗ್ಗೆ ಒಂದು video ಆಯಿತಾ, ನೀವೊಬ್ರು ಕೇಳಿದ್ರಲ್ಲ ಅದಕ್ಕೋಸ್ಕರ. ಇಕೊಳ್ಳಿ, ಇದು ಬಂಟಿದ್ದು ಗೂಡು, ಇದು ಎ ಮಾಡಿ ಶೇಪ್ ಇದು ಗೂಡು. ಈ ಪಾರ್ಟ್ ಉಂಟಲ್ಲ, ಇಲ್ಲಿಂದ ಇದು ಇಷ್ಟು, ಇಲ್ಲಿ ಸ್ಕ್ರೂ ಎಲ್ಲ ಉಂಟು ನೋಡಿ, ಇದನ್ನು ಇಲ್ಲಿ ಬಂದು ಫಿಕ್ಸ್ ಮಾಡುದು. ಇದು ಒಂದು ಪಾರ್ಟ್ ಫುಲ್, ನಾಲ್ಕು ಪಾರ್ಟ್ ಕೂಡ ಇದರದ್ದು ಬೇರೆ ಬೇರೆ ಸಿಗ್ತದೆ, ನಾಲ್ಕು ಪಾರ್ಟ್ ಆಗಿ. ಇಲ್ಲಿ ನೋಡಿ ಕಬ್ಬಿಣದ ಎಂತ ಹೇಳುದು ಇದಕ್ಕೆ, ಮಾಡಿಡ್ಲಿಕ್ಕೆ ಮಾಡಿದಂತಹ ಇದು ಕಬ್ಬಿಣದ್ದು. ಇದು ಇದು ಫುಲ್ ಸೆಟ್ ಎ ಶೇಪಲ್ಲಿ ಬರ್ತದೆ ಇದು ಸೆಟ್. ಇದನ್ನು ಸಹ ಹಾಗೆ ತಂದು ಇದರ ಮೇಲೆ ಇಡುದು. ಸಿಮೆಂಟಿದ್ದು ಎಂಟು ಇಟ್ಟಿಗೆ ಬರ್ತದೆ, ಆ ಇಟ್ಟಿಗೆ ಮೇಲೆ ಅಡಿದು ಪ್ಲಾಟ್ಫಾರ್ಮ್ ಉಂಟಲ್ಲ ಅದನ್ನು ಇಡುದು. ಅದನ್ನು ಇಟ್ಟ ಮೇಲೆ ಒಂದೊಂದಾಗಿ ಈ ನಾಲ್ಕು ಬದಿದು ಸಹ ಈ ಗೋಡೆಯನ್ನು ಅದಕ್ಕೆ ಜಾಯಿಂಟ್ ಮಾಡ್ತಾ ಬರುದು. ಅದಕ್ಕೆ ಎಲ್ಲ ಮೆಟೀರಿಯಲ್ ಸಹ ಅವರ ಹತ್ರವೇ ಬರ್ತದೆ. ಡೋರು ಕಬ್ಬಿಣದಿದು. ಈ ಓಡೆ ಈ ಓಡೆ ಈ ಬೆತ್ತು ಬೆತ್ತು ಬೆತ್ತು. ಇಲ್ಲಿ ನಿಮಗೆ ಮಾಡು ಕಾಣ್ತದಲ್ಲ, ಓಡು ಓಡು ಕಾಣ್ತದಲ್ಲ, ಇದರ ಬದಲು ನಮಗೆ ಶೀಟ್ ಬೇಕಿದ್ರೆ ಸಹ ತೆಕೊಳ್ಬೋದು. ಅದು ನಮ್ಮ ಸೆಲೆಕ್ಷನ್. ನಮಗೆ ಶೀಟ್ ಬೇಕಿದ್ರೆ ಶೀಟ್ ಹಾಕ್ಬೋದು, ಓಡು ಬೇಕಿದ್ರೆ ಓಡು ಹಾಕ್ಬೋದು. ನಮ್ಮ ಮನೆಯಲ್ಲಿ ಇದ್ದರೆ ಅದು ಸಹ ನಾವೇ ಮಾಡಿಕೊಳ್ಬೋದು, ಅವರು ಏನು ಕೊಡುವುದಿಲ್ಲ. ಅದು ನಮಗೆ ಅಷ್ಟು ಕಡಿಮೆಯಲ್ಲಿ ಆಗ್ತದೆ. ಸೊ ಅದರದ್ದು ಆ ಕಬ್ಬಿಣದ್ದು ಓಡು ಇಡುವಂತಹ ಪಾರ್ಟ್ ಉಂಟಲ್ಲ ಅದು, ಮತ್ತು ಇದಿಷ್ಟು ಸಹ. ಬದಿ ಹೀಗೆ ಇರೋದು, ಎರಡು ಬದಿ ಈ ಥರ ಉಂಟು. ಇಲ್ಲಿ ಎಲ್ಲ ನೋಡಿ ಈ ಥರ ಸ್ಕ್ರೂ ಕೊಟ್ಟು ಅದರ ಅಡಿಯ ಇದು ಉಂಟಲ್ಲ, ನೆಲ ಉಂಟಲ್ಲ, ಅದಕ್ಕೆಲ್ಲ ಫಿಕ್ಸ್ ಮಾಡುದು. ಈಗ ಇದರಲ್ಲಿ ಫುಲ್ ಗಾಳಿ ಒಳ್ಳೆ ಹೋಗ್ತದೆ, ಗಾಳಿ ಬೆಳಕು ಎಲ್ಲ ಒಳ್ಳೆ ಹೋಗ್ತದೆ. ಮಳೆ ಬರುವಾಗ ಮಾತ್ರ ಇದಕ್ಕೆ ಅಡ್ಡ ಏನಾದರೂ ಇಟ್ಟರೆ ಒಳ್ಳೇದು. ಇದು ಫುಲ್ಲು ಇದೆ ಸಿಮೆಂಟ್. ಒಂದು ಡ್ರಾಬ್ಯಾಕ್ ಅಂತ ಹೇಳಿದರೆ ಹೆವಿ ವೆಯ್ಟ್ ಅಂದರೆ ಹೆವಿ ವೆಯ್ಟ್. ಇದನ್ನು ಫಿಕ್ಸ್ ಮಾಡಲಿಕ್ಕೆ ಆಗಿರ್ಬೋದು, ಆಚೆ ಈಚೆ ಮೂವ್ ಮಾಡಲಿಕ್ಕೆ ಎಲ್ಲದಕ್ಕೆ ಸಹ ನಾಲ್ಕು ಆಳು ಸಹ ಸಾಕಾಗುವುದಿಲ್ಲ, ಅಷ್ಟು ವೆಯ್ಟ್ ಉಂಟು. ಅಂದರೆ ಆ ಕಾಂಕ್ರೀಟ್ ಇದ್ದು ಅದರದ್ದು ನೆಲ ಉಂಟಲ್ಲ, ಅದು ಎಲ್ಲ ರಾಡ್ ಹಾಕಿ ಅವರು ಮಾಡಿದ್ದು. ಇದು ಸಹ ಹಾಗೆ ಎಲ್ಲ ರಾಡ್ ಹಾಕಿ, ಬರೇ ಇದಲ್ಲ, ಲೈಟ್ ವೆಯ್ಟ್ ಅಲ್ಲ. ಒಂದು ಜೆ ಸಿ ಬಿಗೆ ಕಟ್ಟಿ ಕೊಡಬೇಕು ನಾವು ಅದನ್ನು ಚೇಂಜ್ ಮಾಡಬೇಕು ಅಂತ ಇದ್ದರೆ. ಗೂಡೆಲ್ಲ ಆಚೆ ಈಚೆ ಮೂವ್ ಮಾಡಲಿಕ್ಕೆ ಆಗುದಿಲ್ಲ, ಅದು ಇದ್ದಲ್ಲಿಯೇ ಒಮ್ಮೆ ಇಟ್ಟ ಮೇಲೆ ಅಲ್ಲಿಯೇ ಫಿಕ್ಸ್. ಇದು ನಮಗೆ ಅವರೇ ತಂದು ಫಿಕ್ಸ್ ಎಲ್ಲ ಮಾಡಿ ಕೊಟ್ಟದ್ದು. ಇದು ಎಲ್ಲಿಂದ ಹೇಳಿದರೆ ಪುತ್ತೂರಿನ ಆಕರ್ಷಣೆ ಉಂಟಲ್ಲ, ಅಲ್ಲಿಂದ ಪರ್ಚೇಸ್ ಮಾಡಿದ್ದು. ಆಗ ನಾವು ಇದಕ್ಕೆ ಟ್ವೆಂಟಿ ಟೂ ತೌಸಂಡ್ ಕೊಟ್ಟಿದ್ದೇವೆ.
ಹಾಗೆ ನೋಡಿ, ಇದು ರೂಫ್ ಎಲ್ಲ ಉಂಟಲ್ಲ ಓಡು ಇಡಲಿಕ್ಕೆ ನೋಡಿ, ಇದು ಫುಲ್ಲು ಕಬ್ಬಿಣವೇ. ಮತ್ತು ಇಲ್ಲಿ ನೀರು ಹೋಗಲಿಕ್ಕೆ ಹೊಟ್ಟೆ ಸಹ ಇಟ್ಟಿದ್ದಾರೆ. ನಾವು ಇದಕ್ಕೆ ಪೈಪ್ ಎಲ್ಲ ಫಿಕ್ಸ್ ಮಾಡ್ಬೋದು. ಈಗ ಗೂಡು ತೊಳೆದು ಬಿಡಲಿಕ್ಕೆ ಅಥವಾ ನಾಯಿಯನ್ನು ಇದರ ಒಳಗೆ ನಾವು ಸ್ನಾನ ಮಾಡಿಸೋದಾದರೆ ಅದಕ್ಕೆ ನಾವು ಪೈಪ್ ಸಿಕ್ಕಿಸ್ಬೋದು. ನಾಲ್ಕು ಇಂಚೇನ ಇರಬೇಕದು ತೂತು. ಮತ್ತು ಮಳೆ ನೀರು ಇದರಲ್ಲಿ ತುಂಬಿದರೆ ಸಹ ಹೋಗಲಿಕ್ಕೆ ಅವಕಾಶ ಉಂಟು ಬಂಟಿ. ಮತ್ತು ಇದೆಲ್ಲ ಕಬ್ಬಿಣದ್ದು, ಸ್ವಲ್ಪ ಐರನ್ ಎಲ್ಲ ಹಿಡಿತದೆ, ಏ ಶಿ ತುಕ್ಕು ಹಿಡಿತದೆ ನೋಡಿ, ಇದು ಕಬ್ಬಿಣದ್ದು. ಹಾಗೆ ಇದು ಫುಲ್ಲು. ಸೊ ಈ ನಾಯಿಗೂಡಿನ ಬಗ್ಗೆ ನನಗೆ ತಿಳಿದಷ್ಟು ಮಟ್ಟಿಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ಇಷ್ಟ ಆದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಸುಮ್ಮನೆ ಕೂತ್ಕೊಳ್ಬೇಡಿ, ನೋಡಿ ಸಹ ಆಯಿತಾ. ಸ್ವಲ್ಪ ದಿವಸ ಆಯಿತು ನೀವು ಕೇಳಿ, ಬಟ್ ನಿಮಗೋಸ್ಕರ ಸಪ್ರೇಟ್ ಆದಂತಹ video ಮಾಡಿದ್ದೇನೆ. ಬಂಟೀಸ್ ಹೋಮ್ ಟೂರ್ ಅಂತವೇ ಇವತ್ತಿನ video ನಮ್ಮದು ಆಯಿತಾ. ನೋಡಿ ನನಗೆ ಕಾಮೆಂಟ್ ಮಾಡಿ. ಓಡೆಗೆ ಐಕುಳು ಹಾಂ ಸೊ ನೋಡಿ, ಈ ಟೈಪ್ ಇದ್ದು ನಾಲ್ಕು ಗೋಡೆ ಬರ್ತದೆ. ಇದು ನಾವು ಬೇಕಿದ್ರೆ ಹಂಚು ಸಹ ಹಾಕ್ಬೋದು, ಶೀಟ್ ಕೂಡ ಹಾಕಿಕೊಳ್ಬೋದು. ಇಲ್ಲಿಗೆ ಹಂಚು ಸಹ ಹಾಕಿಕೊಳ್ಬೋದು, ಶೀಟ್ ಸಹ ಹಾಕಿಕೊಳ್ಬೋದು. ಮತ್ತು ಒಳಗೆ ಸಹ ಹಾಗೆ ನಮಗೆ ಹಲಗೆ ಎಲ್ಲ ಇಡಲಿಕ್ಕೆ ಜಾಗ ಉಂಟು. ಹಲಗೆ ಇಟ್ಟರೆ ಅದರ ಒಳಗೆ ನಾಯಿದು ಥಿಂಗ್ಸ್ ಎಲ್ಲ ನಾವು ಇಡ್ಬೋದು ಬೇಕಾದ ಹಾಗೆ. ಹಾಗೆ ಇವತ್ತಿನ ಈ video ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care. Bye bye. Stay happy, healthy and fit. Jai Shriram. Jai Shriram ಪಣ್ಣಕ್ಲೆ second ಅಂಪು ಮಂತಾರಗ್ಲ ಒಂದು ಸೆಕೆಂಡ್ ಸೆಕೆಂಡ್ ಅಂಪು ಹಾಂ ಸೆಕೆಂಡ್ ಗತ್ತುಗು ಜಾಲ ಕಡಿಮೆ ಕಳುವ ಕಳುವ ಕಳುವ.